ಪರಂ ಜ್ಯೋತಿ ಪರಮಾತ್ಮನಿಗೆ ನಮಸ್ಕಾರ. ಆ ರಕ್ಷಣೆ ಮಾಡುವಂತ ವಿಷ್ಣುಗ ನಮಸ್ಕಾರ.
ದೇವ್ರು ಬರ.
ಬರಬ್ಯಾಡ ಕರಿಯ ಹೆಂಗಸ, ನಿನ್ನ ಗುಣ ಐತಿ ಹೊಲಸ.
ತೋ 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 ತೋ.
ಹಂಗ್ಯಾಕರೋ? ಮಲತಾಯಿ ರೂಪ ತೋರಿಸಿ ಮಗನಿಗೆ ಮಾಡಿದಿ ಮೋಸ. ಮಲತಾಯಿ ರೂಪ ತೋರಿಸಿ ಮಗನಿಗೆ ಮಾಡಿದಿ ಮೋಸ.
ಬರಬೇಡ ಕೆಟ್ಟ ಹೆಂಗಸ ನಿಲ್ಲ
ಗುಣತಿ ಹೊಲಸ
ಬರಬೇಡ ಕೆಟ್ಟ ಹೆಂಗಸ ನಿಲ್ಲ
ಹೆಂಗಸ ಗುಣತಿ ಹೊಲಸ.
ಮಲ್ತಾಯಿ ರೂಪ ತೊಟ್ಟು ಮಗನಿಗೆ
ಮಾಡಿದೆ ಮೋಸ.
ಮಲ್ತಾಯಿ ರೂಪ ತೊಟ್ಟು ಮಗನಿಗೆ
ಮಾಡಿದೆ ಮೋಸ.
ಬರಬೇಡ ಕರಿಯ ಹೆಂಗಸ, ನಿನ್ನ ಗುಣ ಐತಿ ಹೊಲಸ. ಬರಬೇಡ ಕೆಟ್ಟ ಹೆಂಗಸ, ನಿನ್ನ ಗುಣ ಐತಿ ಹೊಲಸ. ಮಲತಾಯಿ ರೂಪ ತೋರಿಸಿ ಮಗನಿಗೆ ಮಾಡಿದಿ ಮೋಸ. ಮಲತಾಯಿ ರೂಪ ತೋರಿಸಿ ಮಗನಿಗೆ ಮಾಡಿದಿ ಮೋಸ.
ಕೆಟ್ಟ ಹೆಂಗಸ ನಿಲ್ಲ ಗುಣತೆ ಹೊಲಸ.
ಬರಬೇಡ ಕೆಟ್ಟ ಹೆಂಗಸ ನೆಲ ಗೊಲಾತಿ ಹೊಲಸ. ತಾಯಿ ರೂಪ ತೊಟ್ಟು ಮಗನಿಗೆ ಮಾಡಿದೆ ಮೋಸ.
ಮೋಸ.
ತಾಯಿ ರೂಪ ತೊಟ್ಟು ಮಗನಿಗೆ ಮಾಡಿದೆ ಮೋಸ.
ಆ ತಾಯಿ ಹೆಚ್ಚಂತ ಮಂದ್ಯಾಗ ಬಂದು ಹೇಳುತ್ತಾಳ ಬಿರ್ಸ, ತಂದೆ ಇದ್ದಾಗ ತಾಯಿ ಆಗಿದೆ ತಿಳ್ಕೊರ ಹೆಂಗಸ. ಸಬದಾಗ ಆಗಬೇಕು ಪಾಸ, ಹಾಡ್ಕಿ ಆಗಬೇಕು ಬಿರುಸ. ಸಬದಾಗ ಆಗಬೇಕು ಪಾಸ, ಹಾಡ್ಕಿ ಆಗಬೇಕು ಬಿರುಸ. ಆ ಪದಕ ಪದ ಹಾಡಿಗೆ ಹಾಡ ಬರಬೇಕು ಪ್ರಾಸ, ಪದಕ ಪದ ಹಾಡಿಗೆ ಹಾಡ ಬರಬೇಕು ಪ್ರಾಸ.
ಬರಬೇಡ ಕೆಟ್ಟ ಹೆಂಗಸ ನೆಲ ಗೊಲಾತಿ ಹೊಲಸ. ಬರಬೇಡ ಕೆಟ್ಟ ಹೆಂಗಸ ನೆಲ ಗೊಲಾತಿ ಹೊಲಸ. ಮಲ್ತಾಯಿ ರೂಪ ತೊಟ್ಟು ಮಗನಿಗೆ ಮಾಡಿದೆ ಮೋಸ.
ಮೋಸ.
ಮಲ್ತಾಯಿ ರೂಪ ತೊಟ್ಟು ಮಗನಿಗೆ ಮಾಡಿದೆ ಮೋಸ.
ಆ ಸೂರ್ಯ ದೇವನ ಹೆಂಡತಿ ಸೌಜ್ಞ ಎತ್ತಾಳು ಕಾಸ, ಹೆಂಡತಿ ಮ್ಯಾಲ ಸೂರ್ಯ ದೇವಾಗ ಎತ್ತು ವಿಶ್ವಾಸ.
ಕಾಸ.
ಆ ಸೂರ್ಯ ದೇವನ ಹೆಂಡತಿ ಸೌಜ್ಞ ಎತ್ತಾಳು ಕಾಸ, ಹೆಂಡತಿ ಮ್ಯಾಲ ಸೂರ್ಯ ದೇವಾಗ ಎತ್ತು ವಿಶ್ವಾಸ. ಹುಟ್ಟವ ಎರಡು ಕೂಸ ಮುತ್ತಿನಂತ ಮನಸ, ಹುಟ್ಟವ ಎರಡು ಕೂಸ ಮುತ್ತಿನಂತ ಮನಸ. ಮಕ್ಕಳನ್ನ ಬಿಟ್ಟು ನಡೆದಾಳು ಕೇಳರಿ ಕಾಸ, ಮಕ್ಕಳನ್ನ ಬಿಟ್ಟು ತಾಯಿ ನಡೆದಾಳ ಮಾಡಿ ಮೋಸ.
ಬರಬೇಡ ಕೆಟ್ಟ ಹೆಂಗಸ ನೆಲ್ಲ ಗೊಲಾತಿ ಹೊಲಸ.
ಓ
ಬರಬೇಡ ಕೆಟ್ಟ ಹೆಂಗಸ ನೆಲ್ಲ ಗೊಲಾತಿ ಹೊಲಸ.
ಆಯ್ತಿ ಹೊಲಸ.
ಮಲ್ತಾಯ ರೂಪ ತೊಟ್ಟು ಮಗನಿಗೆ ಮಾಡಿದೆ ಮೋಸ.
ಏ
ಮಲ್ತಾಯ ರೂಪ ತೊಟ್ಟು ಮಗನಿಗೆ ಮಾಡಿದೆ ಮೋಸ.
ಅದಕ್ಕೆ
Halumatada creation YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಏನ ತಪ್ಪಿತ್ತ ಹೇಳಿ ಹೋಗ ಇವತ್ತ, ನಂದ ಏನ ತಪ್ಪಿತ್ತ ಹೇಳಿ ಹೋಗ ಇವತ್ತ. ಆ ನನ್ನ ಚಿಂತೆಗ ಉಣ್ಲಿಲ್ಯಾಕ ನೀ ಒಂದು ತುತ್ತ, ಹುಡುಗನ ಚಿಂತೆಗ ಉಣ್ಲಿಲ್ಯಾಕ ನೀ ಒಂದು ತುತ್ತ.
ನಂದ ಏಲ ತಪ್ಪೆತ್ತ ಸಬದಾಗ ಹೇಳ ಇವತ್ತ.
ಓ
ನಂದ ಏಲ ತಪ್ಪೆತ್ತ ಸಬದಾಗ ಹೇಳ ಇವತ್ತ. ಮಲ್ತಾಯ ರೂಪ ತೊಟ್ಟು ಮಗನಿಗೆ ಮಾಡಿದೆ ಮೋಸ. ಮಲ್ತಾಯ ರೂಪ ತೊಟ್ಟು ಮಗನಿಗೆ ಮಾಡಿದೆ ಮೋಸ.
ಆ ಸೂರ್ಯನ ತಾಪ ತಾಳಲಾರದೆ ಮಾಡಿಕೊಂಡಳು ತ್ರಾಸ, ತನ್ನ ಶರೀರದಿಂದ ಛಾಯನ ಹುಟ್ಟಿಸಾಳು ಕಾಸ. ಆ ಸೂರ್ಯನ ತಾಪ ತಾಳಲಾರದೆ ಮಾಡಿಕೊಂಡಳು ತ್ರಾಸ, ತನ್ನ ಶರೀರದಿಂದ ಛಾಯಾ ಕೊಟ್ಟಳು ಕಾಸ. ಮಾತೊಂದು ಹೇಳಲ ಬಿರುಸ ಮುಂದ ಜೀವನ ನಡೆಸ, ಮಾತೊಂದು ಹೇಳಲ ಬಿರುಸ ಮುಂದ ಜೀವನ ನಡೆಸ. ಆ ನನ್ನ ಗಂಡಗ ಗುರುತ ಆಗದಂಗ ಜೀವನ ನಡೆಸ, ನನ್ನ ಗಂಡಗ ಗುರುತ ಆಗದಂಗ ಜೀವನ ನಡೆಸ.
ಕೆಟ್ಟ ಹೆಂಗಸ ಗೊಲ ಗೊಲಾತಿ ಹೊಲಸ. ಓಹರ ಕೆಟ್ಟ ಹೆಂಗಸ ಗೊಲ ಗೊಲಾತಿ ಹೊಲಸ. ಮಲ್ತಾಯ ರೂಪ ತೊಟ್ಟು ಮಗನಿಗೆ ಮಾಡಿದೆ ಮೋಸ. ಮಲ್ತಾಯ ರೂಪ ತೊಟ್ಟು ಮಗನಿಗೆ ಮಾಡಿದೆ ಮೋಸ.
ಏ ಛಾಯಾದೇವಿ ಅಕ್ಕನ ಮಾತಿಗೆ ಒಪ್ಪ್ಯಾಳು ಕಾಸ, ಸೂರ್ಯದೇವನ ಜೋಡ ಸಂಸಾರ ನಡೆಸಳು ಪಾಸ. ಹುಟ್ಟವ ಎರಡು ಕೂಸ ಗುಡಿ ಮ್ಯಾಲೆ ಠಂಗ ಕಳಸ, ಹುಟ್ಟವ ಎರಡು ಕೂಸ ಗುಡಿ ಮ್ಯಾಲೆ ಠಂಗ ಕಳಸ.
ಏ ಮಲತಾಯಿ ಮಕ್ಕಳಿಗೆ ಛಾಯಾ ದೇವಿ ಮಾಡ್ಯಾಳ ಮೋಸ. ಮಲತಾಯಿ ಮಕ್ಕಳಿಗೆ ಛಾಯಾ ದೇವಿ ಮಾಡ್ಯಾಳ ಮೋಸ.
ಬರಬೇಡ ಕೆಟ್ಟ ಹೆಂಗಸ ಗೊಲಾತಿ ಹೊಲಸ, ಬರಬೇಡ ಕೆಟ್ಟ ಹೆಂಗಸ ಎಲ್ಲ ಗೊಲಾತಿ ಹೊಲಸ. ಮಲ್ತಾಯ ರೂಪ ತೊಟ್ಟ ಮಗನಿಗೆ ಮಾಡಿದೆ ಮೋಸ, ಮಲ್ತಾಯ ರೂಪ ತೊಟ್ಟ ಮಗನಿಗೆ ಮಾಡಿದೆ ಮೋಸ.
ಏ ತನ್ನ ಮಕ್ಕಳಿಗೆ ಹಾಲು ಕುಡಿಸಿ ಬೆಳೆಸಾಳ ಬೆರಸ. ಮಲತಾಯಿ ಮಕ್ಕಳಿಗೆ ಹೆಟ್ಟ ಕಲಸಿ ಕೊಡತಿದಳು ದಿವಸ. ಏ ತನ್ನ ಮಕ್ಕಳಿಗೆ ಯಪ್ಪ ತನ್ನ ಮಕ್ಕಳಿಗೆ ಹಾಲು ಕುಡಿಸಿ ಬೆಳೆಸಳು ಬೆರಸ. ಮಲತಾಯಿ ಮಕ್ಕಳಿಗೆ ಹೆಟ್ಟ ಕಲಸಿ ಕೊಡತಿದಳು ದಿವಸ. ಕಳೆದವ ಎಷ್ಟೋ ದಿವಸ ಮಕ್ಕಳ ಮ್ಯಾಲ ವಿರಸ. ಕಳೆದವ ಎಷ್ಟೋ ದಿವಸ ಮಕ್ಕಳ ಮ್ಯಾಲ ವಿರಸ. ಆ ಮಕ್ಕಳ ಮ್ಯಾಲ ಅನ್ಯಾಯ ಮಾಡಿದೆ ನೀ ಎಂತ ಹೆಂಗಸ. ಮಕ್ಕಳ ಮ್ಯಾಲ ಅನ್ಯಾಯ ಮಾಡಿದೆ ನೀ ಎಂತ ಹೆಂಗಸ.
ಬರಬೇಡ ಕೆಟ್ಟ ಹೆಂಗಸ ಎಲ್ಲ ಗೊಲಾತಿ ಹೊಲಸ, ಬರಬೇಡ ಕೆಟ್ಟ ಹೆಂಗಸ ಎಲ್ಲ
ಗುಣ ಐತೆ ಹೊಲಸ.
ಮಲ್ತಾಯ ರೂಪ ತೊಟ್ಟು ಮಗನಿಗೆ ಮಾಡಿದೆ ಮೋಸ, ಮಲ್ತಾಯ ರೂಪ ತೊಟ್ಟು ಮಗನಿಗೆ ಮಾಡಿದೆ ಮೋಸ.
ಏ ಕೆಟ್ಟ ಚಟ ಬೆಟ್ಟ ನಡಿ ಆಗತಿ ಪಾಸ. ಮಕ್ಕಳ ಮ್ಯಾಲ ಅನ್ಯಾಯ ಮಾಡಿದ್ರ ಇಲ್ಲ ಕೈಲಾಸ. ಏ ಕೆಟ್ಟ ಗುಣ ಬೆಟ್ಟ ನಡಿ ಆಗತಿ ಪಾಸ. ಮಕ್ಕಳ ಮ್ಯಾಲ ಅನ್ಯಾಯ ಮಾಡಿದ್ರ ಇಲ್ಲ ಕೈಲಾಸ. ನೀ ಮಾಡಬೇಡ ಮೋಸ ತಿಳ್ಕೊ ನೀನು ಹೆಂಗಸ. ಏ ತಾಯಿಗೆ ದೇವರಂದಾರ ತಿಳ್ಕೊ ಪಾಸ. ತಾಯಿಗೆ ದೇವರಂತ ಕರದಾರ ತಿಳ್ಕೊ ಕಾಸ.
ಬರಬೇಡ ಕೆಟ್ಟ ಹೆಂಗಸ ಎಲ್ಲ ಗುಲಾತಿ ಹೊಲಸ, ಬರಬೇಡ ಕೆಟ್ಟ ಹೆಂಗಸ ಎಲ್ಲ ಗುಲಾತಿ ಹೊಲಸ.
ಓ
ಮಲ್ತಾಯ ರೂಪ ತೊಟ್ಟು ಮಗನಿಗೆ
ಮಾಡಿದೆ ಮೋಸ.
ಮಲ್ತಾಯ ರೂಪ ತೊಟ್ಟು ಮಗನಿಗೆ ಮಾಡಿದ ಮೋಸ.
ಏ ಹುಕ್ಕೇರಿ ತಾಲೂಕ ಸುಲ್ತಾನಪುರ ಐತ ನನ್ನ ವಾಸ. ರಾಮಲಿಂಗನ ಗುಡಿಯ ಮ್ಯಾಲ ಬಂಗಾರ ಕಳಸ.
ಏ ಸೌದತ್ತಿ ತಾಲೂಕ ಮಲ್ಲೂರ ಊರ ಐತ ನನ್ನ ವಾಸ. ತಾಯಿ ಬಂಡಮ್ಮ ದೇವಿ ಗುಡಿ ಮ್ಯಾಲ ಎತ್ತಾರು ಕಳಸ. ಬಸವನ ಕವಿ ಬಾಳ ಪ್ರಾಸ ಕೇಳ್ರಿ ಒಂಡಗ ಪಾಯಸ. ಬಸವನ ಕವಿ ಬಾಳ ಪ್ರಾಸ ಕೇಳ್ರಿ ಒಂಡಗ ಪಾಯಸ. ಆ ಹಳ್ಳಿ ಹಳ್ಳ್ಯಾಗ ಶಿಷ್ಯರ ಬಳಗ ಐತಿ ಬಿರುಸ. ಹಳ್ಳಿ ಹಳ್ಳ್ಯಾಗ ಅಭಿಮಾನಿ ಬಳಗ ಐತಿ ಬಿರುಸ.
ಬರಬರ ಕೆಟ್ಟ ಎಲ್ಲ ಗುಲ ಹಚ್ಚಿ ವಲಸ, ಬರಬರ ಕೆಟ್ಟ ಎಲ್ಲ ಗುಲ ಹಚ್ಚಿ ವಲಸ. ಮಲ್ತಾಯಿ ರೂಪ ತೊಟ್ಟು ಮಗನಿಗೆ ಮಾಡಿದ ಮೋಸ, ಮಲ್ತಾಯಿ ರೂಪ ತೊಟ್ಟು ಮಗನಿಗೆ ಮಾಡಿದ ಮೋಸ.
ನಂದು ಏನ ತಪ್ಪಿತ್ತ ಹೇಳಿ ಹೋಗ ಇವತ್ತ, ನಂದು ಏನ ತಪ್ಪಿತ್ತ ಹೇಳಿ ಹೋಗ ಇವತ್ತ. ಆ ನನ್ನ ಚಿಂತೆ ಆಗುಣ್ಲಿಲ್ಯಾಕ ನೀವೊಂದು ತುತ್ತ, ಹುಡುಗನ ಚಿಂತೆ ಆಗುಣ್ಲಿಲ್ಯಾಕ ನೀವೊಂದು ತುತ್ತ.
ಏನ ತಪ್ಪುತ್ತ ಹೋ ಹೇಳುತ್ತ, ನಂದು ಏನ ತಪ್ಪುತ್ತ ಹೋಗ ಹೇಳುವ ಮತ್ತ. ನನ್ನ ಚಿಂತೆಗಳು ಇಲ್ಲಾಕ ಹೋಳಿಗೆ ಊಟ, ನನ್ನ ಚಿಂತೆಗಳು ಇಲ್ಲಾಕ ಹೋಳಿಗೆ ಊಟ.